SDRF ತಂಡದ ಕಡೆಯಿಂದ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಚಿನ್ನಯ್ಯನಪಾಳ್ಯದಲ್ಲಿ ಅವಶೇಷ ತೆಗಿತಾ ಇರ್ತಕ್ಕಂಥ ಕೆಲಸವನ್ನು SDRF ತಂಡ ಮಾಡ್ತಾ ಇದೆ. ಅಲ್ಲಿ ಮನೆಗಳನ್ನು, ಅಂದರೆ ಇಲ್ಲಿ ಅವಶೇಷಗಳಾಗ್ಬಿಟ್ಟಿರ್ತಾವೆ ಎಲ್ಲವೂ ಕೂಡ, ಎಲ್ಲ ಕಟ್ಟಡಗಳು ಬಿದ್ದು ಹೋಗಿರ್ತಾವಲ್ವ, ಎಲ್ಲವನ್ನು ಇಟ್ಟಿಗೆ ಚೂರುಗಳು, ಗಾರೆ, ಸಿಮೆಂಟ್ ಇದೆಲ್ಲ ಇರ್ತವಲ್ವ, ಶೀಟಿನ ಪೀಸ್ಗಳು ಅಥವಾ ವೈರ್ಗಳು, ಕೇಬಲ್ಲು ಇದೆಲ್ಲ ಇರ್ತಾವಲ್ವ, ಅದನ್ನೆಲ್ಲವನ್ನು ಕೂಡ ತೆರವು ಮಾಡ್ತಕ್ಕಂಥ ಕೆಲಸವನ್ನು SDRF ತಂಡ ಮಾಡ್ತಾ ಇದೆ. ಅಲ್ಲಿ ಸ್ಥಳಕ್ಕೆ BBMP ಮುಖ್ಯ ಆಯುಕ್ತ ಮಹೇಶ್ವರ ರಾವ್ ಭೇಟಿ ಕೊಟ್ಟಿದ್ದಾರೆ. ನಿಗೂಢ ಸ್ಫೋಟ ರಹಸ್ಯವನ್ನು ಈಗ ಏನಾಗಿದೆ ಇಲ್ಲಿ ಅಂತೇಳಿ ಹುಡುಕಕ್ಕೆ ಅವರು ಮುಂದಾಗ್ತಾ ಇದ್ದಾರೆ. ಖಾಕಿ ಕೂಡ ಒಂದು ಕಡೆ ಇದರಲ್ಲಿ ಕೈ ಜೋಡಿಸ್ತಾ ಇದೆ. ಯಾವ ಕಾರಣದಿಂದಾಗಿ ಈ ಸ್ಫೋಟ ಆಯಿತು? ಸ್ಥಳದಲ್ಲಿ ಇಂಚಿಂಚು ಶೋಧ ಕಾರ್ಯ ಒಂದು ಕಡೆ ನಡೀತಾ ಇದೆ. ಬ್ಲಾಸ್ಟ್ ಆಗಿರತಕ್ಕಂಥ ಅವಶೇಷ ಏನಾಗುತ್ತೆ ನಿಮಗೆ, ಇದು ಸ್ಫೋಟ ಆಗಿದೆ ಅಂತ ಗೊತ್ತು, ಸಿಲಿಂಡರ್ ಸಿಡಿದಿದೆ ಅಂತ ಹೇಳ್ತಾ ಇದ್ದಾರೆ, ಸರಿ. ಆದರೆ ಸಿಲಿಂಡರಿಂದನೇ ಆಯಿತಾ? ಏನಾದರೂ ಸ್ಫೋಟಕ ಸಾಮಗ್ರಿಗಳ ಸಂಗ್ರಹ ಏನಾದರೂ ಇಲ್ಲ ಆಗಿತ್ತಾ? ಗೊತ್ತಿಲ್ಲ, ನಮಗೇನೂ ಗೊತ್ತಿಲ್ಲ. ಅದು ಆ ಸ್ಫೋಟದ ವಸ್ತುಗಳನ್ನು, ಅದಕ್ಕೆ ಯಾವಾಗಲೂ ಸೀನ್ ಆಫ್ ಕ್ರೈಮ್ ಅಂತ ಹೇಳ್ತಾರಲ್ಲ, ಆ ಒಂದು ಯಾವ ಸ್ಥಳದಲ್ಲಿ ಈ ಥರ ದುರ್ಘಟನೆ ನಡೆಯುತ್ತೆ ಅಂತ ಹೇಳ್ತಾರಲ್ಲ, ಆ ಸ್ಥಳಕ್ಕೆ ಎಲ್ಲರೂ ಕೂಡ ಇಮಿಡಿಯೇಟಾಗಿ ಎಂಟ್ರಿ ಆಗಬಾರ್ದು. ಕಾರಣ ಅಲ್ಲಿರ್ತಕ್ಕಂಥ ಕುರುಹುಗಳು ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಸಿಲಿಂಡರ್ ಆಗಿದ್ದರೆ ಸಿಲಿಂಡರ್ ತುಣುಕುಗಳು ಸಿಗಬೇಕಾಗತ್ತೆ. ಅಲ್ಲಿ ಸಿಲಿಂಡರೇ ಬ್ಲಾಸ್ಟ್ ಆಗಿದ್ದರೆ ತುಣುಕು ಸಿಗಬೇಕಾದ್ರೆ ಪೀಸ್ ಪೀಸ್ಗಳೆಲ್ಲ ಸಿಗಬೇಕಾಗತ್ತೆ. ಅಲ್ಲಿರ್ತಕ್ಕಂಥ ಒಂದಷ್ಟು ಗೋಡೆ ಮೇಲೆ ಸಿಡಿದಿರ್ತಕ್ಕಂಥ ವಸ್ತುಗಳು, ಅಲ್ಲಿ ಕೆಮಿಕಲ್ಲು ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಳ್ತಾರೆ. ಅಲ್ಲಿ ಇಲ್ಲ ಇನ್ನೇನೋ ಒಂದಷ್ಟು ಸ್ಫೋಟಕ ವಸ್ತುವನ್ನು ಇಲ್ಲಿ ಬಳಸಿದ್ದಾರೆ, ಸಂಗ್ರಹ ಆಗಿತ್ತು, ಅಚಾತುರ್ಯದಿಂದ ಸಿಡಿದು ಬಿಡ್ತು, ಜಿಲೆಟಿನ್ ಸ್ಟಿಕ್ಸ್ ಇಟ್ಟಿದ್ರು, ಇನ್ನೇನೋ ಬಾಂಬ್ ತಯಾರಿಕೆಗೆ ಏನೋ ಇಟ್ಟಿದ್ರು ಯಾವುದೋ ಒಂದು ಸ್ಥಳದಲ್ಲಿ, ಇದೇ ಅಂತ ನಾನು ಹೇಳ್ತಿಲ್ಲ. ಸೊ ಆ ಸ್ಥಳ ಅಂತ ಬಂದಾಗ ಅಲ್ಲಿ ಅವಾಗ ಚೆಕ್ ಮಾಡಿಕೊಂಡಾಗ ಅಲ್ಲಿ ಇನ್ನೇನೋ ಕೆಮಿಕಲ್ ಸಿಕ್ಕಿಬಿಡುತ್ತೆ. ಆಗ ನಮಗೆ ಗ್ಯಾಸ್ ಸಿಲಿಂಡರಲ್ಲಿರ್ತಕ್ಕಂಥ ವಸ್ತು ಯಾವುದು, ಇದರಲ್ಲಿರ್ತಕ್ಕಂಥ ವಸ್ತು ಯಾವುದು ಅಂತ ಅವ್ರು ಮ್ಯಾಚ್ ಮಾಡಿ ನೋಡ್ತಾರೆ. ಅವಾಗೇನಾಗುತ್ತಲ್ಲಿ ಸಿಲಿಂಡರ್ ಸ್ಫೋಟ ಆಗಿರೋದು ಈ ಸಿಲಿಂಡರ್ನ ಒಳಗಿರ್ತಕ್ಕಂಥ ಅದರ ಒಂದು ದ್ರವ ನಿರೂಪದ ಅನಿಲ ಇದೆಯಲ್ಲ ಅದರಿಂದ ಆಗಿಲ್ಲ, ಇದು ಬೇರೆ ಕಾರಣದಿಂದ ಅದಕ್ಕಿಂತ ಆಚೆ ಶಕ್ತಿಗಳಿಂದ ಇದಾಗಿದೆ ಅಂತ ಬಂದರೆ ಅಲ್ಲಿ ರಿಪೋರ್ಟ್ ಅಲ್ಲ ಆ ಥರ ಆಗುತ್ತೆ. ಹಾಗಾಗಿ ಏನು ಮಾಡ್ತಾ ಇದ್ದಾರೆ, ಸಿಲಿಂಡರಿಂದನೇ ಆಗಿದೆಯಾ, ಬೇರೆ ಸ್ಫೋಟಕ ವಸ್ತುವಿನಿಂದ ಆಗಿದೆಯಾ, ಅದನ್ನೀಗ ಪತ್ತೆ ಹಚ್ತಾ ಇದ್ದಾರೆ. ಅವಶೇಷಗಳನ್ನು ಪರಿಶೀಲಿಸ್ತಾ ಇದ್ದಾರೆ ಪೊಲೀಸರು. ಬಾಂಬ್ ನಿಷ್ಕ್ರಿಯ ದಳ ಕೂಡ ಶೋಧ ಕಾರ್ಯವನ್ನು ಮಾಡ್ತಾ ಇದೆ. ಇಲ್ಲಿ ಇದೇನೋ ಒಂದಾಗಿದೆ, ಸರಿ, ಸ್ಫೋಟ ಆಗಿದೆ, ಅಕಸ್ಮಾತ್ ಬೇರೆ ಇನ್ನೇನಾದರೂ ಸ್ಫೋಟಕ ವಸ್ತು ಅಲ್ಲಿದ್ದರೆ ಅದು ಸಿಡಿದು ಬಿಟ್ಟರೆ, ಯಾವಾಗಲೂ ಅಷ್ಟು ಇಂಥ ಸ್ಥಳಗಳಿಗೆ ರಾಜಕಾರಣಿಗಳು ಇಮಿಡಿಯೇಟಾಗಿ ಎಂಟ್ರಿ ಆಗ್ತಾರೆ. ಎಂಟ್ರಿ ಒಂದೊಂದು ಸಲ ಏನಾಗುತ್ತೆ, ಕೆಲವರು ಸಜೆಸ್ಟ್ ಮಾಡ್ತಾರೆ ಇಮ್ಮಿಡಿಯೇಟಾಗಿ ಆ ಸ್ಥಳಗಳಿಗೆ ಹೋಗಬೇಡಿ, ಇನ್ನೇನೋ ಇತ್ತಪ್ಪ, ಇನ್ನೇನೋ ಸಿಡಿದು ಬಿಡುತ್ತು, ನಿಮಗೂ ಹಾನಿಯಾಗೋ ಚಾನ್ಸಸ್ ಇರುತ್ತೆ ಅಂಥೇಳಿ. ಆದರೆ ಒಂದು ಹಂತಕ್ಕೆ ಪೊಲೀಸರು ತಪಾಸಣೆ ಎಲ್ಲ ಮಾಡಿ ಆದ ಮೇಲೆ ಅಂದರೆ ಏನಾಗುತ್ತೆ, ನಿಮಗೆ ಈ ಸ್ಫೋಟದ ಕೇಂದ್ರ ಬಿಂದು ಎಲ್ಲಿತ್ತು ಅಂತ ಹುಡುಕ್ತಾರೆ. ಭೂಕಂಪಕ್ಕೆ ಒಂದು ಕೇಂದ್ರ ಬಿಂದು ಇರುತ್ತಲ್ಲ, ಅದೇ ರೀತಿ ಸ್ಫೋಟದ ಕೇಂದ್ರ ಬಿಂದು ಅಂತ ಮೊದಲು ಹುಡುಕ್ಬಿಡ್ತಾರೆ ಅವರು, ಯಾವ ಸ್ಪಾಟಿಂದ ಇದು ಬ್ಲಾಸ್ಟ್ ಆಗಿದೆ ಅಂತೇಳಿ. ಅಲ್ಲಿ ಹೋಗಿ ನೋಡಿದಾಗ ಅದರ ತೀವ್ರತೆ ಗೊತ್ತಾಗುತ್ತೆ. ಅಲ್ಲಿ ಜಾಸ್ತಿ ಇಂಪ್ಯಾಕ್ಟ್ ಅಲ್ಲೇ ಇರುತ್ತೆ ನಿಮಗೆ. ಅದರ ತೀವ್ರತೆ ಯಾವ ಸ್ಥಳದಲ್ಲಿ ಅದು ಸಿಡಿದಿರುತ್ತಲ್ಲ ಅಲ್ಲೇ ಜಾಸ್ತಿ ಇರುತ್ತೆ. ಅದು ಗೋಡೆ ಛಿದ್ರ ಆಗೋದು, ಅಲ್ಲಿ ಮನೆಗಳಿಗೆ ಹಾನಿ ಆಗೋದು, ಶೀಟ್ಗಳೆಲ್ಲ ಛಿದ್ರ ಛಿದ್ರ ಆಗೋದು ಅಲ್ಲಿ ಜಾಸ್ತಿ ಇರುತ್ತೆ. ಅದರಿಂದ ದೂರ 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 ಬರ್ತಾ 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 ಅದರ ತೀವ್ರತೆ ಕಡಿಮೆ ಇರುತ್ತೆ. ಮೊದಲು ಆ ಕೇಂದ್ರ ಭಾಗಕ್ಕೆ ಹೋಗಿ ಇವ್ರು ಚೆಕ್ ಮಾಡ್ತಾರಲ್ಲ, ಅವಾಗ ಗೊತ್ತಾಗುತ್ತೆ ಇಲ್ಲಿಂದನೇ ಬ್ಲಾಸ್ಟ್ ಆಗಿರೋದು ಅಂತ ಹೇಳಿ. ಹಾಗೆ.
ಒಂದು 65 ಕುಟುಂಬ ಜನರು, ಕುಟುಂಬಸ್ಥರು ಅಲ್ಲಿದ್ದಾರೆ. ಅವರಿಗೆ ಏನೋ ಇಮಿಡಿಯೇಟ್ಲಿ ಒಂದು ಚೌಲ್ಟ್ರಿ ವ್ಯವಸ್ಥೆ ಲೋಕಲ್ ಅವರು ಎಲ್ಲ ವ್ಯವಸ್ಥೆ ಮಾಡ್ತಾರೆ ಅಂತ ಹೇಳಿದರು. ಮತ್ತು ಕೆಲವು ಜನರು ಹಾಸ್ಪಿಟಲ್ನಲ್ಲಿ ಇದ್ದಾರೆ. ಹಾಸ್ಪಿಟಲ್ನಲ್ಲಿ ಒಂದು 10 ಅಥವಾ 11 ಜನ ಈಗಾಗಲೇ ಇದ್ದಾರೆ. ಅದು ಒನ್ಸ್ the info ಇದು ಪೊಲೀಸ್ ಅವರು ತಿಳಿಸಿ ಕಳೆದು ನಾವು ಕ್ರಮ ತಗೊಳ್ತೀವಿ.
ಸರ್, ಈಗ ಆ ಗಾಯಾಳುಗಳ ಚಿಕಿತ್ಸೆ ಆಗಿರ್ಬೋದು, ಮತ್ತೆ ಇಲ್ಲಿ
ಅದು ನೋಡ್ಕೊಳ್ತೀವಿ, ಅದು ನಾವು ಚೆಕ್ ಮಾಡ್ತಾ ಇದ್ದೀವಿ.
ಮನೆಗಳೆಲ್ಲ ಡ್ಯಾಮೇಜ್ ಆಗಿದೆ ಸರ್. ಟೋಟಲ್ ಮನೆ ನಿಮ್ಮ ಈಗ ನೋಡಿರೋ ಪ್ರಕಾರ ಎಷ್ಟು ಮನೆ ಡ್ಯಾಮೇಜ್ ಆಗಿದೆ?
ಅದೇ we have got around 17 ಮನೆದು ಲಿಸ್ಟ್ ಇದೆ. ಕೆಲವುದ್ರಲ್ಲಿ ಜಿಂಕ್ ಶೀಟ್ ಹೋಗಿದೆ, ಕೆಲವುದ್ರಲ್ಲಿ ಸ್ವಲ್ಪ ಗೋಡೆಗಳು.
ತಿಳಿಸ್ಕೊಳ್ಳೋಕೆ ಸಂತೋಷ್ ಪಟೇಲ್ ಇದ್ದಾರೆ. ಸಂತೋಷ್ ಪಟೇಲ್, ಸುಮಾರು 17 ಮನೆಗಳ ಪಟ್ಟಿ ಇದೆ, ಈ ಒಂದು ಬ್ಲಾಸ್ಟಿಂದ ಹಾನಿಗೊಳಗಾಗಿರ್ತಕ್ಕಂಥ ಮನೆಗಳ ಪಟ್ಟಿ ಇದೆ ಅಂತ ಹೇಳ್ತಾ ಇದ್ದಾರೆ. ಮುಬಾರಕ್ ಅನ್ನುವ ಒಂದು 10 ವರ್ಷದ ಬಾಲಕ ತೀರ್ಕೊಂಡಿದ್ದಾನೆ, ಇದರಲ್ಲಿ ಅನೇಕರು ಗಾಯಗೊಂಡಿದ್ದಾರೆ. ಸಿಲಿಂಡರ್ ಬ್ಲಾಸ್ಟ್ ಎನ್ನುವುದು ಕನ್ಫರ್ಮ್ ಆಯ್ತಾ ಇಲ್ಲಿ ಅಂತ?
ರಮಾಕಾಂತ್, ಏನು ಇನ್ನೂ ಕೂಡ ಬ್ಲಾಸ್ಟ್ಗೆ ಸಂಬಂಧಪಟ್ಟಾಗೆ ಯಾವುದೇ ರೀತಿಯ ಕನ್ಫರ್ಮೇಶನ್ ಸ್ಪಷ್ಟತೆ ಇದುವರೆಗೂ ಕೂಡ ಅಧಿಕಾರಿಗಳಿಗಾಗ್ಲಿ ಬೇರೆ ಯಾರಿಗೂ ಕೂಡ ಸಿಕ್ಕಿಲ್ಲ. ಸೊ ಇನ್ನೂ ಪ್ರಿಲಿಮಿನರಿ ಆಗಿ ಸಿಲಿಂಡರ್ ಬ್ಲಾಸ್ಟ್ ಆಗ್ಬಹುದು ಅಂತ ಅನುಮಾನಗಳು ಇರುವಂತದ್ದು. ಆದ್ರೆ ಸಿಲಿಂಡರೇ ಬ್ಲಾಸ್ಟ್ ಆಗಿದೆ ಅನ್ನೋದಕ್ಕೆ ಯಾವುದೇ ಕುರುಹುಗಳು ಇನ್ನೂ ಕೂಡ ಪತ್ತೆ ಆಗಿಲ್ಲ. ಸೊ ಅದನ್ನ ಪತ್ತೆ ಮಾಡುವಂತ ಕೆಲಸವನ್ನ SDRF ತಂಡ ಇರ್ಬೋದು, ಅಗ್ನಿಶಾಮಕ ಸಿಬ್ಬಂದಿ ತಂಡಗಳು ಮತ್ತೆ ಪೊಲೀಸರು ಜೊತೆಗೂಡಿ ಮಾಡ್ತಾ ಇರುವಂತದ್ದು. ಆದ್ರೆ ಸ್ಫೋಟಕ್ಕೆ ನಿಖರವಾದ ಕಾರಣ ಏನಂದ್ರೆ ಇದುವರೆಗೂ ಕೂಡ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಎಲ್ರೂ ಕೂಡ ಅದೇ ಆತಂಕದಲ್ಲಿದ್ದಾರೆ. ಏನು ಸ್ಫೋಟ ಆಗಿರ್ಬೋದು, ಸಿಲಿಂಡರ್ ಸ್ಫೋಟ ಆಗಿದ್ಯಾ ಇಲ್ಲ ಏನಾದ್ರೂ ಅದರ ಸ್ಫೋಟಕಗಳನ್ನ ಯಾರನ್ನಾರು ತಂದು ಇಟ್ಕೊಂಡಿದ್ರ ಮನೆಯಲ್ಲಿ? ಸೊ ಆ ಸ್ಫೋಟಕಗಳೇನಾದ್ರು
ಸಂತೋಷ್, ಈಗ ಇಲ್ಲಿ ಯಾರ ಮನೆಯಲ್ಲಿ ಸ್ಫೋಟ ಆಗಿರೋದು? ಮನೆ ಮಾಲೀಕ ಯಾರು ಇದಕ್ಕೆ? ಅದು ಬಾಡಿಗೆದಾರ ಆಗಿದ್ರೆ ಯಾರು ಬಾಡಿಗೆದಾರ ಇದ್ದಿದ್ದು ಯಾರು, ಅದು ಗೊತ್ತಾಗಿದೆಯಾ?
ಸೊ ಈ ಇನ್ನು ಸ್ಪಷ್ಟತೆ ಅಂದ್ರೆ ಆ ಮನೆಯಲ್ಲಿ ಯಾರ್ಯಾರಿದ್ರು ಯಾರಿಲ್ಲ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆಗಳು ಸಿಗ್ತಾ ಇಲ್ಲ. ಮುಬಾರಕ್ ಅಂತ ಹೇಳಲಾಗ್ತಾ ಇರುವಂತದ್ದು ಅಂದ್ರೆ ಒಬ್ಬೊಬ್ರು ಅದು ಒಂದು ವಟಾರದ ರೀತಿ ಇರುವಂತದ್ದು, ಯಾರು ಯಾವ ಮನೇಲಿದ್ರು ಅನ್ನೋದು ಅಲ್ಲಿರೋರ್ಗೆ ಸರಿಯಾದ ರೀತಿಯ ಸ್ಪಷ್ಟತೆ ಇಲ್ಲ. ಮನೆಯ ಮಾಲೀಕನನ್ನು ಕೂಡ ಈಗ ಪೊಲೀಸರು ಸಂಪರ್ಕವನ್ನ ಮಾಡ್ತಾ ಇರುವಂತದ್ದು, ಅಲ್ಲಿಗೆ ಕರ್ಸ್ಕೊಳ್ತಾ ಇರುವಂತದ್ದು. ಅದು ಒಂದು ಮಾದರಿ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮನೆಗಳಿರುವಂತದ್ದು, ಶೀಟ್ ಮನೆಗಳು. ಆ ಶೀಟ್ ಮನೆಗಳ ಹಿಂದಿನ ಮೇಲ್ಗಡೆ ಇದ್ದಂತ ಫ್ಲೋರಿಂಗ್ ಹಾಕಿರುವಂತ ಬಿಲ್ಡಿಂಗ್ ಏನಿರುತ್ತೆ ಆ ಬಿಲ್ಡಿಂಗ್ ಒಳಗಡೆ ಬ್ಲಾಸ್ಟ್ ಆಗಿದೆ. ಬ್ಲಾಸ್ಟ್ ಆದ ನಂತರ ಅದರ ಅವಶೇಷಗಳೇನಿರುತ್ತೆ ಅದು ಕೆಳಗಡೆಗೆ ಬಿದ್ದಿರುವಂತದ್ದು. ಬ್ಲಾಸ್ಟ್ ಆದ ರಭಸಕ್ಕೆ ಈ ಶೀಟ್ ಮನೆಯ ಒಳಗಡೆ ವಾಸವಾಗಿದೆ. ಅಂದ್ರೆ ಏನು 10 by 10 rooms ಮಾದರಿಯಲ್ಲಿ ಏನಿರುತ್ತೆ ಅಲ್ಲಿ 5 ಜನ 10 ಜನ ಈ ರೀತಿಯಾಗಿ ವಾಸವಾಗಿದ್ರು. ಸೊ ಅದರ ಒಳಗಡೆ ಆ ಶೀಟ್ಗಳು ಮುರಿದು ಮಲಗಿದ್ದಂತವ್ರ ಮೇಲೆ ಬಿದ್ದಿದೆ. ಆ ಸಂದರ್ಭದಲ್ಲಿ ಹಲವರು ಗಾಯ ಆಗಿರುವಂತದ್ದು, ಓರ್ವ ಬಾಲಕ ಮೃತಪಟ್ಟಿರುವಂತದ್ದು. ಈಗಾಗಲೇ ಘಟನಾ ಸ್ಥಳಕ್ಕೆ ಏನು CM ಸೇರಿದಂತೆ ಸಚಿವರು, ಹಿರಿಯ ಪೊಲೀಸ್ ಅಧಿಕಾರಿಗಳು, NIA ತಂಡ, BBMP ಆಯುಕ್ತರು ಎಲ್ಲರೂ ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಘಟನೆಗೆ ಇನ್ನೂ ನಿಖರವಾದ ಕಾರಣ ಗೊತ್ತಾಗಿಲ್ಲ. ಜೊತೆಗೆ SDRF ತಂಡ ಇನ್ನೂ ಕಾರ್ಯಾಚರಣೆಯನ್ನ ಮುಂದುವರಿಸಿರುವಂತದ್ದು. ಗಾಯಾಳುಗಳಿಗೆ ಈಗಾಗಲೇ ಚಿಕಿತ್ಸಾ ವೆಚ್ಚವನ್ನ ಸರ್ಕಾರ ಭರಿಸುವುದಾಗಿ, ಮೃತಪಟ್ಟ ಬಾಲಕನಿಗೆ 5 ಲಕ್ಷವನ್ನ ಪರಿಹಾರ ಕೂಡ ಘೋಷಣೆ ಮಾಡಲಾಗಿದೆ. ಅದಷ್ಟೇ ಅಲ್ಲದೆ ಮನೆಗಳನ್ನ ಕಳ್ಕೊಂಡವರಿಗೆ ಸರ್ಕಾರದ ವತಿಯಿಂದನೇ ಮನೆಯನ್ನು ಕೂಡ ಕಟ್ಕೊಡುವಂಥದ್ದು, ಅದ್ರ ಜೊತೆಗೆ ಈ ಘಟನೆಯಿಂದ ಡ್ಯಾಮೇಜ್ ಆದಂತ ಮನೆಗಳ ಅಕ್ಕಪಕ್ಕದ ಏನಿದೆ ಅದನ್ನು ಕೂಡ ಸರಿ ಮಾಡಿಸ್ಕೊಡುವಂತ ಕೆಲಸವನ್ನ ಸಿಎಂ ನಮ್ಮ ಸರ್ಕಾರದಿಂದ ಮಾಡುವುದಾಗಿ ಒಂದು ಭರವಸೆಯನ್ನ ನೀಡಿರುವಂತದ್ದು. ರಮಾಕಾಂತ್.
Thank you Santosh.
वापस बना को देते, सीएम साहब का इंस्ट्रक्शन है, बना को देते। तुम्हारा रिश्तेदार ना वो बच्चा? नहीं, वो बाजू का।
ये बच्चे को मार पड़ा।
ಈಗ ಅದೇ ಈಗ.